ಮೊದಲನೆಯದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಂದಿರುವಂತಹ ನಮ್ಮ ಹೆಮ್ಮೆಯ ಹಿರಿಯರು ಆಗಿರುವ ನಮ್ಮ ಶಭ್ಬಾಷ್ ಸಿನಿಮಾಗೆ ಶಭ್ಬಾಷ್ ನೀಡೋದಕ್ಕೆ ಬಂದು ಕ್ಲಾಪ್ ಅನ್ನ ಮಾಡಿರುವಂತಹ ಪ್ರೀತಿಯ om sai prakash ಸರ್ಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಆತ್ಮೀಯ ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ. ಅದೇ ರೀತಿಯಾಗಿ ನಮ್ಮೊಂದಿಗೆ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತಿರುವಂತಹ ಪ್ರೀತಿಯ ಮಾಧ್ಯಮ ಮಿತ್ರರೆಲ್ಲರೂ ಇದ್ದೀರಾ, ನಿಮ್ಗೂ ಇಡೀ ಚಿತ್ರತಂಡದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೂ ಒಂದು ಸಿನಿಮಾ ನಿಮ್ಮೆಲ್ಲರನ್ನು ತಲುಪಬೇಕಂದ್ರೆ ಅಥವಾ ಸಿನಿಮಾ ಪ್ರಾರಂಭ ಆಗ್ಬೇಕಾದ್ರೆ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿರೋರು, ಅದು ಸಿನಿಮಾದ ಎಲ್ಲ ಹಿತೈಷಿಗಳಾಗಿರಬಹುದು, ನಮ್ಮ ಕುಟುಂಬಸ್ಥರಾಗಿರಬಹುದು, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ವಿ. ಇಡೀ ಚಿತ್ರತಂಡಕ್ಕೆ ಸ್ವಾಗತವನ್ನ ಕೋರ್ತಾ ಶಭ್ಬಾಷ್ ಸಿನಿಮಾದ ಮುಹೂರ್ತ ಈಗಷ್ಟೇ ನೆರವೇರಿತು. ದೇವಿಯ ಆಶೀರ್ವಾದದೊಂದಿಗೆ ಫಸ್ಟ್ ಶಾಟ್ ಕೂಡ ಆಯ್ತು, ಅದನ್ನು ನಾವೆಲ್ಲರೂ ಕೂಡ ನೋಡಿದ್ವಿ, ದೇವಿಯ ಆಶೀರ್ವಾದವನ್ನ ಪಡೆದಾಯ್ತು. ಇದೀಗ ಪೋಸ್ಟರ್ ಲಾಂಚ್ ಮಾಡುವಂತಹ ಸಮಯ. ಶಭ್ಬಾಷ್ ಅಂದ ಕೂಡಲೇ ನಮ್ಗೆಲ್ರಿಗೂ ಕೂಡ ನೆನಪಾಗೋದು ಯಾರೇ ಆಗಿರ್ಲಿ, ಅದು ನಮ್ಗೆ ಪರಿಚಯ ಆಗಿರೋರಾಗಿರ್ಬಹುದು ಅಥವಾ ನಮ್ಗೆ ಪರಿಚಯ ಇಲ್ದಿರೋರಾಗಿರ್ಬಹುದು, ಎಲ್ರೂ ಕೂಡ ಒಂದೊಳ್ಳೆ ಕೆಲಸ ಮಾಡಿದ್ದಾರೆ ಅಥವಾ ನಮ್ಗೆ ನಿರೀಕ್ಷೆನೇ ಇರ್ಲಿಲ್ಲ ಅವ್ರ ಮೇಲೆ, ಅವರು ಒಳ್ಳೆ ಕೆಲಸ ಮಾಡಿದಾಗ್ಲೂ ಕೂಡ ನಮ್ಮ ಬಾಯಿಂದ ಮನ್ಸಿಂದ ಬರುವಂತಹ ಮೊದಲ ಪದ ಶಭ್ಬಾಷ್ ಅನ್ನೋದು. ಅದು ಯಾವುದೇ ಭಾಷೆಯಲ್ಲಾದ್ರೂ ಕೂಡ ಆಗಿರಬಹುದು. ಹಾಗಾಗಿ ನಮ್ಮ ಶಭ್ಬಾಷ್ ಸಿನಿಮಾದಲ್ಲಿ ಶಭ್ಬಾಷ್ ಅನಿಸ್ಕೊಳ್ಳೋರು ಯಾರು, ಇಡೀ ಚಿತ್ರತಂಡ ಖಂಡಿತವಾಗಿಯೂ ಶಭ್ಬಾಷ್ ಅನ್ನಿಸ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಅವರು ಈಗಾಗ್ಲೇ ರೆಕಾರ್ಡ್ ಮಾಡಿರುವಂತಹ ಆರು ಹಾಡುಗಳ ಲಿಸ್ಟ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ಇಡೀ ಭಾರತೀಯ ಚಲನಚಿತ್ರರಂಗದ ಅತ್ಯದ್ಭುತ ಗಾಯಕರು ಈ ಆರೂ ಹಾಡುಗಳನ್ನ ಆಲ್ರೆಡಿ ರೆಕಾರ್ಡ್ ಮಾಡಿದ್ದಾರೆ. ಹಾಗಾಗಿ ಇಡೀ ಚಿತ್ರತಂಡಕ್ಕೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಅನ್ನ ತಿಳಿಸ್ತಾ, ಇದೀಗ ನಮ್ಮ ಸಿನಿಮಾದ ಮೊಟ್ಟ ಮೊದಲ ಪೋಸ್ಟರ್ ಅನ್ನ ಹಬ್ಬದ ದಿನದಂದು, ಹಾಗಾಗಿ ಮೊದಲ ಹೆಜ್ಜೆ ಈ ಹಬ್ಬದ ದಿನವೇ ಇಡಬೇಕು ಅನ್ನುವಂತಹ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ನಮ್ಮ ಶಭ್ಬಾಷ್ ಚಿತ್ರತಂಡ ನಿಮ್ಮ ಮುಂದೆ ಬಂದಿರೋದ್ರಿಂದ ಚಪ್ಪಾಳೆಯೊಂದಿಗೆ ನಮ್ಮ ಇದೀಗ ಪೋಸ್ಟರ್ ಲಾಂಚ್ ಮಾಡೋದಕ್ಕೆ ಕಾರ್ಯಕ್ರಮದ ಮುಖ್ಯ ಅತಿಥಿಯನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೀವಿ. ಹಲವು ದಶಕಗಳಿಂದ ಕನ್ನಡ ಹಾಗೂ ತೆಲುಗು ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಅದರಲ್ಲೂ ನಮ್ಮ ನಾಡಿನಲ್ಲಿ ಬಾಂಧವ್ಯ ಅಂದ್ರೇನು, ಬೆಸುಗೆ ಅಂದ್ರೇನು, ಒಂದು ಕುಟುಂಬದ ಮಹತ್ವ ಏನು, ಇದೀಗ ನಮ್ಮ ಶಭ್ಬಾಷ್ ಸಿನಿಮಾದ ಮೊಟ್ಟ ಮೊದಲ ಪೋಸ್ಟರ್ ಅನ್ನ ರಿಲೀಸ್ ಮಾಡಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಇಡೀ ಚಿತ್ರತಂಡಕ್ಕೆ ಈ ಮೂಲಕ ಶುಭಾಶಯಗಳನ್ನ ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ಶಭ್ಬಾಷ್ ಸಿನಿಮಾದ ಮೊಟ್ಟ ಮೊದಲ ಪೋಸ್ಟರ್ ಇದೀಗ ನಿಮ್ಮ ಮುಂದೆ.
ಒಂದು ಪಕ್ಕಾ ಮಾಸ್ ಎಲಿಮೆಂಟ್ ಅನ್ನ ಇಟ್ಕೊಂಡು ಡ್ರಾಮಾ ಹಾಗೂ ಆಕ್ಷನ್ ಮುಂದೆ ಶಭ್ಬಾಷ್ ಸಿನಿಮಾ ಹೊಡಿರೋ ಸಲ್ಯೂಟ್ ಅನ್ನುವಂತಹ ಟ್ಯಾಗ್ ಲೈನ್ ಜೊತೆಗೆ ಬರ್ತಾ ಇದೆ. ರುದ್ರ ಶಿವ ಅವರ ನಿರ್ದೇಶನದಲ್ಲಿ, ಪವೀಂದ್ರ ಮುತ್ತಪ್ಪ ಅವರ ನಿರ್ಮಾಣದಲ್ಲಿ, ಶರತ್ ಹಾಗೂ ನಿಸರ್ಗ ಅವರ ಅತ್ಯದ್ಭುತ ಜೋಡಿಯೊಂದಿಗೆ ಒಂದೊಳ್ಳೆ ತಾರಾಗಣದ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಸಾಯಿ ಪ್ರಕಾಶ್ ಸರ್ ಇಡೀ ಚಿತ್ರತಂಡಕ್ಕೆ ಶುಭವನ್ನ ಕೋರಬೇಕು. ಹಾಗೂ ಹಾ ಪ್ಲೀಸ್ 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 ರುದ್ರ ಶಿವ ಅವರ ಫುಲ್ ಫ್ಲೆಜ್ಡ್ ಡೈರೆಕ್ಟರ್ ಆಗಿ ಮೊಟ್ಟ ಮೊದಲ ಸಿನಿಮಾ ಶಭ್ಬಾಷ್ ಅವರು ನಿಮ್ ಜೊತೆ ಗಂಗಾ ಸಿನಿಮಾದಲ್ಲೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಹೇಗ್ ಶುಭಾಶಯ ತಿಳಿಸ್ತಾರೆ?
ಓಂ ಶ್ರೀ ಸಾಯಿರಾಮ್. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Sabhash S twenty two productions Sabhash ಟೈಟಲ್ನಲ್ಲಿ ಒಂದು ಗೆಲುವು ಕಾಣುತ್ತೆ. ಯಾಕಂದರೆ ಗೆದ್ದಿದ ಮೇಲೆ ಸಭಾಷ್ ಹೇಳ್ತೀವಿ. ಸಭಾಷ್ ಹೇಳ್ಕೊಂಡು ರುದ್ರಶಿವ ಗೆಲ್ಲಬೇಕಂತ ಆಸೆ ಪಟ್ಟಿದ್ದಾರೆ. ನಾನು ಹೇಳ್ತೇನೆ ರುದ್ರಶಿವ ಸಭಾಷ್ ಅಂತ. God bless you. ನಮ್ಮ ಮುತ್ತಪ್ಪನವರು ಅನ್ನದಾತರು. ನಮ್ಮ ಅನ್ನೋರು ಯಾವತ್ತೂ ಹೇಳ್ತಾ ಇರ್ತಾರೆ, ನಮ್ಮೆಲ್ಲರಿಗೂ ಬೆನ್ನೆಲುಬು ಅನ್ನದಾತರಂತ. ನಿರ್ಮಾಪಕರಿಲ್ಲದೆ ಇಂಡಸ್ಟ್ರಿ ಇಲ್ಲ. ನಿಮ್ಮನ್ನು ನಂಬಿಕೊಂಡು ಪ್ರತಿದಿನ ಇನ್ನೂರು ಜನ ಮುನ್ನೂರು ಜನ ಊಟ ಮಾಡ್ತಾರೆ. ಅದಕ್ಕೆ ಅನ್ನೋರು ಹೇಳಿದ್ದಾರೆ ನಿರ್ಮಾಪಕರನ್ನ ಅನ್ನದಾತರು ಅಂತ. ತುಂಬ ಸಂತೋಷ ಆಗತ್ತೆ. ಸಿನಿಮಾ ನನ್ನ ಕುಟುಂಬ. ಯಾರೇ ಚಿತ್ರರಂಗದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರು ಅವರೆಲ್ಲರೂ ನನ್ನ ಕುಟುಂಬ ಸದಸ್ಯನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಆಸೆ ಪಡ್ತೀನಿ. ನಮ್ಮನ್ನ ಮುಂದಕ್ಕೆ ತಗೊಂಡೋಗೋದು ಮಾಧ್ಯಮ ಮಿತ್ರರು. ಒಬ್ಬ ನಿರ್ಮಾಪಕ ಆಗಬಹುದು, ನಿರ್ದೇಶಕ ಆಗ್ಬೋದು, ಕಲಾವಿದರಾಗಬಹುದು, ಒಬ್ಬ ಟೆಕ್ನಿಷಿಯನ್ ಆಗಬಹುದು. ನೀವು ನಮ್ಮನ್ನ ಭುಜ ಮೇಲೆ ಕೈ ಹಾಕಿ ಅಭಿಮಾನ ದೇವರಿಗೆ ಪರಿಚಯ ಮಾಡುವಂಥ ಮಾಧ್ಯಮ ಮಿತ್ರರು, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನೀವಿಲ್ಲದೆ ನಾವಿಲ್ಲ.
ನೀವು ಕೆಮೆರಾ ಹಿಂದೆ ಇರ್ತೀರಿ, ನಮ್ಮನ್ನು ಕೆಮೆರಾ ಮುಂದೆ ನಿಲ್ಲಿಸ್ತೀರಿ, ನಿಲ್ಲಿಸ್ತೀರಿ, ಗೆಲ್ಲಿಸ್ತೀರಿ. ಆ ಶಕ್ತಿ ನಿಮಗಿದೆ. ನಿಮ್ಮ ಶಕ್ತಿ ನಮ್ಮ ರುದ್ರ ಸೇವೆ ಕೊಡ್ಬೇಕಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಮಗ ಆದ್ರೂ ಒಂದೇ, ನನ್ನ ಶಿಷ್ಯ ಆದ್ರೂ ಒಂದೇ, ಯಾರಾದ್ರೂ ಒಂದೇ. ಯಾರು ಕಷ್ಟಪಟ್ಟು ಧೈರ್ಯದಿಂದ ಈ ರಂಗಕ್ಕೆ ಬರ್ತಾರೋ ಅವ್ರು ಇವತ್ತಿಲ್ಲದೆ ನಾಳೆ ಸಕ್ಸಸ್ ಆಗೇ ಆಗ್ತಾರಂತ ನಂಬಿಕೆ ನನಗಿದೆ. ಈ ಕಡೆ ನಿರ್ದೇಶಕರಿದ್ದಾರೆ, ಆ ಕಡೆ ಶರತ್ ಇದ್ದಾನೆ. ಶರತ್ ನನ್ನ ಮಗನ ಜೊತೆಯಲ್ಲಿ ಎಷ್ಟು ವರ್ಷ ಇದ್ದಾನೆ. ನನ್ನ ಮಗನ ಚಿತ್ರ ಕಾದಲ್ಲಿ ನಾಯಕ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ, ನಾಯಕನಾಗೇ ಮಾಡಿದ್ದಾನೆ. ಶರತ್ ಪರ್ಸನಾಲಿಟಿ ಚೆನ್ನಾಗಿದೆ, ಮುಖ ಚೆನ್ನಾಗಿದೆ, ಒಳ್ಳೆ ಕಲಾವಿದರು. ಒಬ್ಬ ನಾಯಕ ನಟನಾಗಿ ಇರ್ಬೇಕಂತ ಎಲ್ಲ ಹಂಗುಗಳು ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಶರತ್, ಬೆಸ್ಟ್ ಆಫ್ ಲಕ್ ಮಾ. ನಾಯಕ ಅಷ್ಟು ಪರಿಚಯ ಇಲ್ಲ ನನಗೆ, ಈಗ ಎಲ್ಲರಿಗೂ ಪರಿಚಯ ಆಗಿದ್ದಾರೆ. ಕನ್ನಡ ಕರ್ನಾಟಕ ಎಲ್ಲ ನೀವು ಪರಿಚಯ ಆಗಬೇಕು. ಇವಾಗ ಕರ್ನಾಟಕದಲ್ಲಿ ಪರಿಚಯ ಆದ್ರೆ ಪ್ರಪಂಚಕ್ಕೆ ಪರಿಚಯ ಆಗುವಂತ ಪರಿಸ್ಥಿತಿ, ಅವಕಾಶ ನಮಗೆ ಸಿಗ್ತಾ ಇದೆ. ಅದರಿಂದ ಒಂದು ಕಾಲದಲ್ಲಿ ಕನ್ನಡ ಯಾವುದೋ ಒಂದು ಮೂಲದಲ್ಲಿ ಇತ್ತಂತ ಅನ್ಕೊಂಡಿದ್ದಾರೆ. ಬಟ್ ಇವಾಗ ಕನ್ನಡ ಪ್ರಪಂಚದಲ್ಲಿ, ಪ್ರಪಂಚ ಆದ್ಯಂತ ಎಲ್ಲರ ಹೃದಯಕ್ಕೆ ಸೇರುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು. ಈ ಚಿತ್ರವನ್ನು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಯಾವತ್ ಭಾರತದಲ್ಲಿ, ಯಾವತ್ ಪ್ರಪಂಚದಲ್ಲಿ ಸಕ್ಸಸ್ ಆಗ್ಬೇಕಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಿನಿಮಾ ಚಿಕ್ಕದು ದೊಡ್ಡದಂತ ಇವಾಗ ಏನಿಲ್ಲ. ಮೊದಲನೇ ದಿನ ಮೊದಲನೇ ಮಾರ್ನಿಂಗ್ ಶೋ ನೋಡಿ ಜನ ಆಶೀರ್ವಾದ ಮಾಡಿದ್ರೆ ಅದು ಪ್ರಪಂಚ ಆದ್ಯಂತ ಪ್ರಚಾರ ಆಗತ್ತೆ, ಜನ ನೋಡ್ತಾರೆ. ಫಾರ್ ಎಕ್ಸಾಂಪಲ್, ತೆಲುಗಿನಲ್ಲಿ ಇವಾಗ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ರಿಲೀಸ್ ಆಯಿತು. ಮಧ್ಯದಲ್ಲಿ ಹನುಮ ಅಂತ ಒಂದು ತರ್ಟಿ ಕ್ರೋರ್ಸ್ ಬಡ್ಜೆಟ್ ಅಲ್ಲಿ ಸಿನಿಮಾ ರಿಲೀಸ್ ಆಯಿತು. ಎಲ್ಲ ಪಿಕ್ಚರ್ಸ್ ಡಾಮಿನೇಟ್ ಮಾಡಿ ಒಂದು ಆರ್ನೂರು ಕೋಟಿ ಆಗ್ಬೋದು, ಸಾವಿರ ಕೋಟಿ ಸಂಪಾದನೆ ಮಾಡಿದ್ರೆ ಗೊತ್ತಿಲ್ಲ, ಸೂಪರ್ ಡೂಪರ್ ಹಿಟ್ ಆಯಿತು. ಅಂದ್ರೆ ಚೆನ್ನಾಗಿ ಮಾಡ್ಬೇಕು ಸಿನಿಮಾ ಅಷ್ಟೇ. ಹೀರೋ ಅನ್ನೋದು ಓಪನಿಂಗ್ ಬರುತ್ತೆ ಅಷ್ಟೇ. ನಿರ್ದೇಶಕರ ಶ್ರಮ, ಟೆಕ್ನಿಷಿಯನ್ ಶ್ರಮ ಚೆನ್ನಾಗಿದ್ರೆ, ಒಳ್ಳೆ ಕಥೆ ಮಾಡ್ಕೊಂಡ್ರೆ, ಒಳ್ಳೆ ಸಂಭಾಷಣಾ ಹಾಡುಗಳಿದ್ರೆ ತಪ್ಪದೇ ಆ ಸಿನಿಮಾ ಎಲ್ಲರಿಗೂ ಇಷ್ಟ ಆಗತ್ತೆ. ಹೆಚ್ಚಾಗಿ ನಾನು ಸಿನಿಮಾ ಬಗ್ಗೆ ಹೇಳಬೇಕಾಗಿಲ್ಲ, ಯಾಕಂದ್ರೆ ಇವತ್ತೇ ಪ್ರಾರಂಭ. ಶಭ್ಬಾಷ್, ಬೇಗ ಸಿನಿಮಾ ಮುಗಿಸ್ಬೇಕು ಮುತ್ತಪ್ಪನವರೇ. ಯಾಕಂದ್ರೆ ಎಷ್ಟು ಫಾಸ್ಟಾಗಿ ನಾವು ಮಾಡ್ಕೊಂತೀವೋ ಅಷ್ಟು ಬೇಗ ರೀಚ್ ಆಗ್ತೀವಿ ನಾವು. ಯಾಕಂದ್ರೆ ಸಿನಿಮಾ ಸ್ಟಾರ್ಟ್ ಆಗಿದಂತ ಪ್ರತಿದಿನ ಪಬ್ಲಿಸಿಟಿ ಮಾಡ್ತಾರೆ ನಮ್ಮ ಸೋದರರೆಲ್ಲ.
ಸಿನಿಮಾ ಮುಗಿಸ್ಕೊಂಡು ಸಾಂಗ್ ರಿಲೀಸ್ ಮಾಡಿಕೊಂಡು ಟೀಸರ್ ರಿಲೀಸ್ ಮಾಡಿಕೊಂಡು ಎಲ್ಲ ಬೇಗ ಬೇಗ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತೊಮ್ಮೆ ನನ್ನ ಶಿಷ್ಯ ಆದಂಥ ರುದ್ರಶಿವನಿಗೆ ಬೆಸ್ಟ್ ಆಫ್ ಲಕ್ ಹೇಳಕ್ಕೆ ಇಷ್ಟಪಡ್ತೀನಿ. ನಿರ್ಮಾಪಕರೇ, ನೀವೇ ನಮಗೆ ಬೆನ್ನೆಲುಬು, ನಿಮ್ಮಿಂದ ನಾವೆಲ್ಲ ಚೆನ್ನಾಗಿರ್ತೀವಿ. Thank you very much. ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ನನ್ನ ಬೆಸ್ಟ್ ಆಫ್ ಲಕ್. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. Sairam, God bless you.
Thank you, thank you so much sir. ಹಿರಿಯರಾಗಿ ಇಡೀ ತಂಡಕ್ಕೆ ಅವರ ಮೊದಲ ಹೆಜ್ಜೆಗೆ ಮಾರ್ಗದರ್ಶನವನ್ನ ನೀಡಿದ್ದೀರಿ. ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಇದೀಗ ನಿಮ್ಮ ಉಪಸ್ಥಿತಿಯಲ್ಲೇ ನಮ್ಮ ನಾಲ್ವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ರುದ್ರ ಶಿವ ಅಂತ ಹೇಳಿ ಹೆಸರು. ಕನ್ನಡ ಚಲನಚಿತ್ರರಂಗದಲ್ಲಿ ಹಲವು ವರ್ಷಗಳಿಂದ ಅತ್ಯುನ್ನತ ನಿರ್ದೇಶಕರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಉತ್ತಮವಾದಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದೀಗ ಶಭಾಷ್ ಮೂಲಕ ಚೊಚ್ಚಲ ನಿರ್ದೇಶಕರಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಹಾಗಾಗಿ ರುದ್ರ ಶಿವ ಅವರು ಮಾತನಾಡಬೇಕು ಶಭಾಷ್ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಹಾಗೆ ನನ್ನ ಇಡೀ ಚಿತ್ರತಂಡಕ್ಕೆ, ಹಾಗೆ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ಈ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ತುಂಬ ಇಂಪ್ರೆಸಿವ್ ಆಗಿದ್ದು ಸಿನಿಮಾ ಟೈಟಲ್. ಫಸ್ಟು ಟೈಟಲ್ ಇಟ್ಕೊಂಡು ಆ ಟೈಟಲ್ ಮೇಲೆ ಸಿನಿಮಾ ವರ್ಕ್ ಮಾಡಿದ್ದು. ಬಟ್ ಅದಾದಮೇಲೆ ನನಗೆ ಬೇಕಾಗಿದ್ದು ನಿರ್ಮಾಪಕರು. ನಿರ್ಮಾಪಕರು ಹುಡುಕಾಟದಲ್ಲಿದ್ದಾಗ ನನಗೆ ಹಾಲಸ್ವಾಮಿ ಎಸ್ ಬಿ ಅವ್ರ ಕಡೆಯಿಂದ ಸರ್ ಪರಿಚಯ ಆಯಿತು, ಪವೀಂದ್ರ ಸರ್ದು. ಪವೀಂದ್ರ ಸರ್ ಪರಿಚಯ ಆದಮೇಲೆ ಅವರಿಗೆ ಸಬ್ಜೆಕ್ಟ್ ಹೇಳಿದೆ. ಅದಾದಮೇಲೆ ಸಬ್ಜೆಕ್ಟ್ನ ಓಕೆ ಮಾಡಿದ್ರು. ಅದಾದ ನಂತರದಲ್ಲಿ ಎಲ್ಲ ಸಿನಿಮಾ ಸ್ಟಾರ್ಟ್ ಆಯಿತು. ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಾವೀಗ ಸಾಂಗ್ಗಳನ್ನ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ ಸರ್. ಮೊದಲು ಶಂಕರ್ ಮಹಾದೇವನ್ ಒಂದು ಸಾಂಗ್ ಆಡಿದ್ದಾರೆ, ಜೋಗಿ ಪ್ರೇಮ್ ಸರ್ ಆಡಿದ್ದಾರೆ, ಆಮೇಲೆ ನವೀನ್ ಸಜ್ಜು ಸರು, ಆಮೇಲೆ ವಿ ಪಿ ಸರು, ಅನುರಾಧ ಮೇಡಮು, ಶಮಿತಾ ಮಲ್ನಾಡು, ರವೀಂದ್ರ ಸುರಗಾವಿ, ಇಂದು ನಾಗರಾಜು, ವ್ಯಾಸರಾಜು, ಇಷ್ಟು ಜನ ಸಿಂಗರ್ಸ್ ಇದ್ದಾರೆ ಸರ್. ಆರು ಸಾಂಗ್ ಇದೆ ಸರ್. ಆಮೇಲೆ ಇದಕ್ಕೆ ಆ ನಾಯಕ ನಟರ ಆಯ್ಕೆಯಲ್ಲಿದ್ದಾಗ ನಾವು ಹುಡುಕಾಟದಲ್ಲಿದ್ದಾಗ ಶರತ್ ಅವರು ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು. ಅದಕ್ಕಿಂತ ಮುಂಚೆಯಿಂದನೂ ಅವರು ನಾವು ಡಿಸ್ಕಷನಲ್ಲಿದ್ವಿ ಸಿನಿಮಾ ಮಾಡಬೇಕು ಅಂತೇಳಿ. ಬಟ್ ಅದಾದ ನಂತರ ಈಗ ಶಬ್ಬಾಷ್ಗೆ ಅವರಿಗೆ ಕೂಡು ಬಂದಿದೆ. ಈಗ ಅವರಿಗೆ ಶಬ್ಬಾಷ್ ಶರತ್ ಅಂತ ಹೇಳ್ತಾ ಇದ್ದೀನಿ ಟೈಟ್ಲ್ ಇಟ್ಟಾಗಿಂದನು. ಸರ್, ಶಬ್ಬಾಷ್ ಅಂದರೆ ಈಗ ಯಾರಿಗಾದ್ರೂ ನಾವೇನಾದರೂ ಯಾರಾದರೂ ಒಂದು ಗೆದ್ದಾಗ, ಒಳ್ಳೆ ಕೆಲಸ ಮಾಡಿದಾಗ ಕೊಡೋವಂಥ ಒಂದು ಅವಾರ್ಡ್ ಸರ್ ಇದು. ಈಗ ಯಾರು ಈಗ ನಾವು ಸಿನಿಮಾ ಮಾಡಿದ್ಮೇಲೆ ಜನ ಸಿನಿಮಾ ನೋಡಿದ್ಮೇಲೆ ಹೀರೋಗೆ ಏನು ಕೊಡ್ತಾರೆ, ಹೀರೋಗೆ ಏನಕ್ಕೆ ಶಬ್ಬಾಷ್ ಹೇಳಬೇಕು, ಅದ್ರ ಟ್ಯಾಗ್ಲೈನ್ ಬೇರೆ ಹೊಡಿರೋ ಸೆಲ್ಯೂಟ್ ಅಂತ ಇಟ್ಟಿದ್ದೀವಿ. ಏನಕ್ಕೆ ಹೊಡಿಬೇಕು ಅವನಿಗೆ ಸೆಲ್ಯೂಟ್? ಈಗ ಇನ್ ಕೇಸ್ ಟೀಚರ್ಗೆ ಹೊಡಿತೀವಿ, ಆಮೇಲೆ ಯಾರಿಗೆ ಪೊಲೀಸವ್ರಿಗೆ ಹೊಡಿತಾರೆ, ಆಮೇಲೆ ಅದಾದಮೇಲೆ ಇವ್ರಿಗೆ ಯಾರಿಗೆ ನಮ್ಮ ದೇಶ ಕಾಯೋ ಸೈನಿಕರಿಗೆ ಹೊಡಿತಾರೆ, ಈ ಥರದ್ದೆಲ್ಲ ಎಲ್ಲ ಕಡೆನೂ ಸೆಲ್ಯೂಟ್ ಹೊಡಿತಾ ಇರ್ತಾರೆ. ಬಟ್ ಶಬ್ಬಾಷ್ ಆದಮೇಲೆ ಹೊಡಿರೋ ಸೆಲ್ಯೂಟು, ಶಬ್ಬಾಷ್ ಸಿನಿಮಾ ನೋಡಿದ್ಮೇಲೆ ಯಾವ ಥರ ಜನ ಅಂದರೆ ಯಾರು ತೊಗೊಂತಾರೋ ಚೆನ್ನಾಗಿದೆ ಅಂದರೆ ಅವ್ರು ಸೆಲ್ಯೂಟ್ ಹೊಡಿತಾರೆ. ಅಂದರೆ ಚೆನ್ನಾಗಿರೋದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಸರ್. ಅದ್ರ ಮೇಲೆ ಸಿನಿ ರಸಿಕರ ಅಭಿಮಾನ ಸರ್ ಒನ್ ಲೈನ್ ಬಂದ್ಬಿಟ್ಟು ಇದು ಸರ್, ಇದು ಡ್ರಾಮಾ ಅಂಡ್ ಆಕ್ಷನ್ ಸರ್ ಇದು, ಓಕೆನಾ? ಬಟ್ ಏನಂದ್ರೆ ಶಬ್ಬಾಷ್ ಟೈಟ್ಲ್ ಇಟ್ಟಿರೋದಕ್ಕೆ ಅದು ಕ್ಲೈಮ್ಯಾಕ್ಸ್ವರೆಗೂ ಗೊತ್ತಾಗಲ್ಲ ಸರ್, ಏನಕ್ಕೆ ಇಟ್ಟಿದ್ದೀವಿ ಶಬ್ಬಾಷ್ ಅಂತ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ ಸರ್ ಅದು. ಸರ್ ಜನ ಹೊಗಳಿದ್ರೆ ಶಬ್ಬಾಷ್.
ಚೆನ್ನಾಗಿ ಹೊಡೆದಿದ್ದಾರೆ ಅಂತ ಹೇಳಿ ಶಭಾಷ್ ಹೇಳ್ತಿದ್ದಾರೆ.
ಹಾ, ಚೆನ್ನಾಗಿ ಹೊಡೆದಿದ್ದಾರೆ ಅನ್ನೋದಕ್ಕೂ ಶಬ್ಬಾಷ್ ಸರ್. ಹೌದು, ಚೆನ್ನಾಗಿ ಹೊಡೆದ್ರು ಶಬ್ಬಾಷ್ ಹೇಳ್ತಾರೆ. ಬಟ್ ಈ ಥರ ಹೊಡೆದ್ರೆ ಇನ್ನೂ ಶಬ್ಬಾಷ್ ಹೇಳ್ತಾರೆ, ಯಾಕಂದ್ರೆ ಈಗ ನಡೀತಿರೋದೇ ಮಾಸು, ಹಾಗಾಗಿ ಅದನ್ನು ಕೊಟ್ಟಿದ್ದೀವಿ ಸರ್. ಸರ್ ಶೂಟಿಂಗ್ ಇವತ್ತಿಂದನೇ ಸ್ಟಾರ್ಟ್ ಸರ್, ಮಧ್ಯಾಹ್ನದಿಂದನೇ ಶೂಟು ಸರ್. ಈಗ ಫಸ್ಟು ಶೆಡ್ಯೂಲ್ ಬಂದ್ಬಿಟ್ಟು ಬೆಂಗಳೂರು ಸುತ್ತಮುತ್ತ ಸರ್. ಇದಾದ್ಮೇಲೆ ನೆಕ್ಸ್ಟ್ ಶೆಡ್ಯೂಲು ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ ಈ ಕಡೆ ಲೊಕೇಶನ್ ಸರ್. ಸರ್ ಆರ್ಟಿಸ್ಟು ಈಗ ಸದ್ಯಕ್ಕೆ ಹೀರೋ ಹೀರೋಯಿನ್ನು, ಅದಾದಮೇಲೆ ಜಗ್ಗಪ್ಪ, ಆಮೇಲೆ ಹುಲಿ ಕಾರ್ತಿಕ್ಕು, ಆಮೇಲೆ ಸೀನು ಮಾರ್ಕಳಿ ಅಂತ ಕೆಲವೊಂದಿಷ್ಟು ಜನ ಫೈನಲ್ ಆಗಿದ್ದಾರೆ. ವಿನೋದ್ ಅವರು, ಇನ್ನೊಂದು ಸ್ವಲ್ಪ ಜನ ಫೈನಲ್ ಆಗಬೇಕು, ಅದು ನೆಕ್ಸ್ಟ್ ವೀಕಲ್ಲಿ ಫೈನಲ್ ಆಗುತ್ತೆ ಸರ್. ಸರ್ ಇದು ಆಕ್ಷನ್ನು ನಾಲ್ಕು ಆಕ್ಷನ್ ಇದೆ ಸರ್. ಸರ್ ಆಕ್ಷನ್ ಇನ್ನೂ ಫೈನಲ್ ಆಗಿಲ್ಲ. ಮೊನ್ನೆ ಟೀಸರ್ ಕಟ್ಟಿಗೆ ಮಾತ್ರ ಚೆಂಡು ಬಂಡೆ ಸರ್ ಮಾಡಿಕೊಟ್ರು. ಈಗ ನೆಕ್ಸ್ಟು ನಮಗೆ ಆಕ್ಷನ್ ಫೈನಲ್ ಆಗುತ್ತೆ ಸರ್. ಸಿಂಗರ್ಸ್ ಹೇಳಿದೆ. ಹಾಂ ಸರ್, ಇದು ಗದೆ ಇರೋದಂದರೆ ಇದರಲ್ಲಿ ಸ್ವಲ್ಪ ಹನುಮಾನ್ದು ಶಕ್ತಿ ಇದೆ ಸರ್, ಹಾಗಾಗಿ ಗದೆ ಇಟ್ಟಿದ್ದೀವಿ. ಅಂದರೆ ಆಂಜನೇಯಂದು ಒಂದು ಪಾತ್ರ, ಅಂದರೆ ಪಾತ್ರ ಅನ್ನೋದಕ್ಕಿಂತ ಆಂಜನೇಯನ ಪರಮ ಭಕ್ತ ಅಷ್ಟೇ ಸರ್. ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಅದು ಶಂಕರ್ ಮಹಾದೇವನ್ ಸರ್ ಆಡಿರೋ ಸಾಂಗೆ ಸರ್ ಅದು. ಓಕೆ ಓಕೆ ಸರ್.
ಓಕೆ, ಧನ್ಯವಾದ. ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು ಪವೀಂದ್ರ ಮುತ್ತಪ್ಪ ಅವರು, ಮೆಕ್ಯಾನಿಕಲ್ ಇಂಜಿನಿಯರ್ ಇವರು. ಸಿನಿಮಾದ ಮೇಲೆ ಒಲವಿರೋದ್ರಿಂದಾಗಿ ತುಂಬಾನೇ ಪ್ಯಾಷನೇಟ್ ಆಗಿ ನಮ್ಮ ಶಭ್ಬಾಷ್ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಾತು ಕಡಿಮೆ ಅಂತ ಮೊದಲೇ ಹೇಳಿದ್ದಾರೆ, ಆದ್ರೂ ಮಾತಾಡ್ಬೇಕು ಸರ್ ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೇಡಮ್ ಅವರಿಗೆ ಫಸ್ಟೇ ಹೇಳಿದೆ, ಮಾತು ತುಂಬ ಕಮ್ಮಿ. ಸೊ ನನಗೆ ಈ ಚಿತ್ರತಂಡದು ಟೋಟಲ್ ಎನರ್ಜಿ ಇಷ್ಟ ಆಯಿತು ನಿಜವಾಗ್ಲೂ. ಅವರು ಅಷ್ಟೊಂದು ಎನರ್ಜೆಟಿಕ್ ಆಗಿ ಬಂದು ಇದು ಮಾಡುವಾಗ ನನಗೆ ಸರಿ ಇದನ್ನ ಒಂದು ಮಾಡೋಣ, ಇದು ನನಗೆ ಹೊಸ ಫೀಲ್ಡು, ಬಟ್ ಇವ್ರ ಕಾನ್ಫಿಡೆನ್ಸ್ ನೋಡಿ ನನಗೂ ಕಾನ್ಫಿಡೆನ್ಸ್ ಬಂತು. ಸೊ ಈ ಫೀಲ್ಡಲ್ಲಿ ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಒಂದು ಮನಸ್ಸು ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಸರ್ ನಾನು ಬೇಸಿಕಲಿ ಟೆಲಿಕಾಮ್ ಕಾಂಟ್ರಾಕ್ಟರ್, ಟೆಲಿಕಾಮ್ ಕಂಪ್ನೀಲಿ ಜಾಬಲ್ಲಿದ್ದೆ ಹದಿನೈದು ವರ್ಷ. ಅದಾದಮೇಲೆ ಕಾಂಟ್ರಾಕ್ಟ್ ಫೀಲ್ಡಲ್ಲಿದ್ದೆ. ಸೊ ಇದು ಇವಾಗ ಇನ್ನೊಂದು ಹೊಸ ಫೀಲ್ಡ್ ಸರ್, ಹೊಸದು ಸರ್. ಇಲ್ಲ ಸರ್, ಯಾಕೆ ಮಾಡ್ತಾ ಇಲ್ಲ? ಇಲ್ಲ ಇಲ್ಲ ಸರ್, ನನ್ನ ಮೂವಿನ ನಾನೇ ಹಾಳು ಮಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಆದ ತಂಡ ಇದೆ, ಮಾಡ್ತಾರೆ ಸರ್.
ಇದೆಲ್ಲ ನಿರ್ಮಾಪಕರಾಗಿದ್ದಾರೆ ಅಷ್ಟೇ.
ಸರ್ ಸಿನಿಮಾ ಇಷ್ಟ, ಸಿನಿಮಾ ನೋಡೋಕ್ಕೆ ಇಷ್ಟ ನನಗೆ, ಆ ಫೀಲ್ಡ್ ಇಷ್ಟ. ಸೊ ಇವರು ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಎಕ್ಸ್ಪ್ಲೈನ್ ಮಾಡಿರೋ ರೀತಿಯಲ್ಲಿ ನಾನು ಕನ್ವಿನ್ಸ್ ಆಗೋದೆ. ಸೊ ಅದಾದಮೇಲೆ ರೆಕಾರ್ಡಿಂಗು, ಆ ಸ್ಟುಡಿಯೋ ಇದರಲ್ಲೆಲ್ಲ ಹೋಗ್ತಾ ಹೋಗ್ತಾ ನನಗೂ ಇದು ಒಂಥರ ಇಂಟ್ರೆಸ್ಟಿಂಗ್ ಫೀಲ್ಡ್ ಅನಿಸ್ತು. ಒಂಥರ ಎಂಟೈರ್ಲಿ ಡಿಫ್ರೆಂಟ್ ಫೀಲ್ಡ್. ನಾನು ಓದಿರೋದಕ್ಕೂ ಇದಕ್ಕೂ ನಾನು ಮಾಡ್ತಾ ಇರೋ ಕೆಲಸದಕ್ಕೂ ಏನು ಸಂಬಂಧನೇ ಇಲ್ಲ. ಸೊ ಚೆನ್ನಾಗಿದೆ ಅಂತ ಒಂದು ಮನಸ್ಸಿಗೆ ಖುಷಿಯಾಗಿದ್ದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ sir. Thank you so much. ಎಲ್ಲರಿಗೂ ಆಲ್ the best. ಹಬ್ಬದ ಶುಭಾಶಯಗಳಿಗೆ.
Thank you.
Check check. ಧನ್ಯವಾದಗಳು ನಿರ್ಮಾಪಕರೇ. ನೆಕ್ಸ್ಟ್ ಇವೆಂಟಲ್ಲಿ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಆಲ್ರೆಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮ್ಮ ಸಿನಿಮಾದ ನಾಯಕಿ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಆಲ್ರೆಡಿ ಎರಡು ಕಾಸ್ಟ್ಯೂಮ್ ಅನ್ನ ಚೇಂಜ್ ಮಾಡಿ ಆಯ್ತು ಅವರು. ಸೊ ಇವರನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ನೋಡಿರ್ತೀರಾ. ಆಗ ನಿಶಾ ಅಂತ ಪರಿಚಯ ಇರ್ತಾರೆ. ಒಂದ್ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸೆನ್ಸೇಷನ್ ಅಂದ್ರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಉದಯೋನ್ಮುಖ ಪ್ರತಿಭೆ ನಿಸರ್ಗ ಆಗಿ ನಿಮ್ಮ ಮುಂದೆ ಚಲನಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ನಿಶ್ ನಿಸರ್ಗ ಅವರೇ, ನೀವು ದಯವಿಟ್ಟು ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಇಲ್ಲಿ ಬಂದಿರೋ ಓಕೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thank you so much. Firstly ಹೇಳ್ಬೇಕಂದ್ರೆ ರಮೇಶ್ ಸರ್ ಆ್ಯಂಡ್ ರುದ್ರ ಸರ್ಗೆ thank you ಹೇಳಬೇಕು. ಹೊಸ ಪ್ರತಿಭೆನ ಕಂಡಿಡ್ದು ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ thanks. And ಆ ಜವಾಬ್ದಾರಿನ ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ನಿಜ I mean like ಇನ್ನು I mean ಚೆನ್ನಾಗಿ ಔಟ್ಪುಟ್ ಕೊಡ್ಬೋದು. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. Thank you so much. ಹೌದು, first film. Sorry, studies fashion designing ಮಾಡ್ತಾ ಇದ್ದೆ. ಹಾಂ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಹೋಗಿದ್ದೀನಿ. This is my first movie. Heroine, I mean ಒಂದು ಮುದ್ದು ಹುಡುಗಿ ವಿಲೇಜಲ್ಲಿ ಹೇಗಿರ್ತಾಳೆ ಆ ಥರ ಕ್ಯಾರೆಕ್ಟರ್. ಇಬ್ಬರು ತೊಗೊತೀವಿ, ಇಡೀ ಟೀಮ್ ತೊಗೊತೀವಿ. Thank you sir.
first press ಮೀಟಲ್ಲಿ googly ಹೊಡೆದಿದ್ದಾರೆ ನಮ್ಮ ನಿಸರ್ಗ ಅವರು. ಇದೀಗ ನಮ್ಮ ನಾಯಕ ನಟ ಕಾ ಸಿನಿಮಾದ ಮೂಲಕ ಪರಿಚಯ ಆಗ್ತಾರೆ. ಅದಾದ್ಮೇಲೆ ಮಳೆಬಿಲ್ಲು ಅನ್ನುವಂತಹ ಸಿನಿಮಾ ಮಾಡ್ತಾರೆ. ತದನಂತರ ನಾಲ್ಕು ವರ್ಷಗಳು ಒಂದು ಪುಟ್ಟ ಬ್ರೇಕ್ ಅನ್ನ ತಗೋತಾರೆ. ಕಾರಣ ಇಷ್ಟೇ, ಆಕ್ಟಿಂಗ್ ನಲ್ಲಿ ಇನ್ನಷ್ಟು ಪಳಗ್ಬೇಕು ಅಂತ ಹೇಳಿ ಮತ್ತಷ್ಟು ತಮ್ಮನ್ನ ತಾವು ತಯಾರು ಮಾಡಿಕೊಂಡು ಒಂದೊಳ್ಳೆ ಕಥೆ ಬರ್ಲಿ ಅಂತ ಹೇಳಿ ಕಾಯ್ತಾ ಇದ್ರು. ಹಾಗಾಗಿ ಶರತ್ ಅವರು ಶಭಾಷ್ಗೆ ನಾನು ಬರ್ತೀನಿ ಅಂತ ಹೇಳಿ ಈಗ ಕೈ ಜೋಡಿಸಿದ್ದಾರೆ. ಶರತ್ ಅವರ ಮೂರನೇ ಸಿನಿಮಾ, ನಿಮ್ಮ ಪಾತ್ರದ ಬಗ್ಗೆ ಶರತ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಸಾಯಿ ಪ್ರಕಾಶ್ ಸರಿಗೆ ಧನ್ಯವಾದಗಳು. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಲ್ಕು ವರ್ಷ ಆದಮೇಲೆ ಮತ್ತೆ ಫಿಲಮ್ ಇಂಡಸ್ಟ್ರಿಗೆ ಬಂದಿದ್ದೀನಿ. ಈ ಗ್ಯಾಪಿಗೆ ತುಂಬ ರೀಸನ್ ಇದೆ. ಯಾಕಂದರೆ ನಾನು ಮಳೆಬಿಲ್ಲು ನೋಡ್ಕೊಂಡಾಗ ಇನ್ನೊಂದು ಸ್ವಲ್ಪ ನಾನು ಇನ್ನೂ ಪ್ರಿಪೇರ್ ಆಗಬೇಕು, ಇನ್ನೂ ಸ್ವಲ್ಪ ಆ್ಯಕ್ಟಿಂಗ್ ಕಲಿಬೇಕು, ಇನ್ನೂ ಸ್ವಲ್ಪ ಸ್ಟೇಜ್ ಫಿಯರ್ ಎಲ್ಲ ಹೋಗಬೇಕು ಅಂತ ಅನಿಸಿ ನಾನು ಆ್ಯಕ್ಟಿಂಗ್ ಕ್ಲಾಸೆಲ್ಲ ನಾನು ಪ್ರಿಪೇರ್ ಆಗಿಬಿಟ್ಟು ನನ್ನ ಕತೆ ಹುಡುಕ್ತಿರಬೇಕಾದ್ರೆ ರುದ್ರ ಸರ್ ಬಂದು ಕತೆ ಹೇಳಿದಾಗ ಈ ಕತೆ ತುಂಬ ಇಷ್ಟ ಆಗಿ ಒಂದು ಕಮರ್ಷಿಯಲ್ ಸಬ್ಜೆಕ್ಟಿಗೆ ಎಷ್ಟು ಯಾವ ಥರ ಪ್ರಿಪೇರ್ ಮಾಡ್ಕೊಬೇಕು ಆ ಥರ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಬಂದಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನೀವು ಫಿಲಮ್ ನೋಡಿದಾಗ ಶಬ್ಬಾಷ್ ಅಂತ ಹೇಳೇ ಹೇಳ್ತೀರಾ, ಆ ಕಾನ್ಫಿಡೆನ್ಸ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಸರ್, ನಾನು ಇವಾಗ ಒಂದು ಮಾಸ್ ಸಬ್ಜೆಕ್ಟಿಗೆ ನಾನು ಮಾಸ್ ಫಿಲಮ್ ನೋಡ್ಕೊಂಡು ಬಂದಿರೋದ್ರಿಂದ ಆ ಥರ ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಸೊ ಇದರಲ್ಲಿ ಫೈಟಿಂಗ್ ಫೈಟಿಂಗ್ ಕಲ್ತಿದ್ದೀನಿ, ಡ್ಯಾನ್ಸ್ ಕಲ್ತಿದ್ದೀನಿ, ಆ್ಯಕ್ಟಿಂಗ್ ಕಲ್ತಿದ್ದೀನಿ. ಸೊ ಪ್ರಿಪೇರ್ ಈ ಸಬ್ಜೆಕ್ಟಿಗೆ ಯಾವ ಥರ ಬೇಕೋ ಆ ಥರ ಎಲ್ಲ ತಯಾರಿ ಮಾಡ್ಕೊಂಬಂದಿದ್ದೀನಿ ಸರ್. ಈ ಫಿಲಮ್ ನೋಡಿದಾಗ ಒಬ್ಬ ಹೊಸ ನಟ, ಒಬ್ಬ ಪ್ರಾಮಿಸಿಂಗ್ ಹೀರೋ ಬಂದ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳೇ ಹೇಳ್ತಾರೆ ಸರ್. ಆ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. ಹಿಂದೆ ಮಾಡಿರೋ ಫಿಲಮ್ ನನಗೆ ಸ್ಟೋರಿ ಚೆನ್ನಾಗಿದ್ರೂ ನನ್ನ ಆ್ಯಕ್ಟಿಂಗಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಿಲ್ಲ. ಸೊ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಬಿಗಿನಿಂಗಿಂದನೂ ನಾನು ಸ್ಟೋರಿಯಲ್ಲಿ ನಾನು ಕೂತ್ಕೊಂಡು ಯಾವ ಥರ ಕ್ಯಾರೆಕ್ಟರ್ ಇದೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಡೈರೆಕ್ಟರ್ ಸರ್ ಹತ್ರ ನಾವು ಡಿಸ್ಕಸ್ ಮಾಡಿ, ಸೊ ಅದಕ್ಕೆ ಬೇಕಾಗಿರೋ ತಯಾರಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಸೊ ಆ ಸಬ್ಜೆಕ್ಟಿಗೆ ಬೇಕಾಗಿರೋ ಥರ ತಯಾರಿ ಮಾಡಿಕೊಂಡು ಸ್ವಲ್ಪ ಬಾಡಿ ಪಂಪ್ ಮಾಡಿ ಸೊ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಸರ್. ಇವಾಗ ಏನು ಸರ್? ಹಾಂ, ರಿಹರ್ಸಲ್ಸ್ ಎಲ್ಲ ನಡೀತಾ ಇದೆ ಸರ್. ಎಲ್ಲ ಪ್ರಾಪರ್ ಇವಾಗ ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡೆ ನಾವು ಸ್ಟೋರಿ ಇದಕ್ಕೆ ಶೂಟಿಂಗಿಗೆ ಬಂದಿದ್ದೀವಿ ಸರ್. ನಿಮ್ಮೆಲ್ಲರದ್ದು ಸಪೋರ್ಟ್ ಇರಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ನೀವು ಶಭಾಷ್ ಅಂತ ಹೇಳೇ ಹೇಳ್ತೀರಾ ಈ ಫಿಲಮ್ ನೋಡಿದ್ಮೇಲೆ. Thank you.
ಮಾಧ್ಯಮ ಮಿತ್ರರಿಗೆ ದಯವಿಟ್ಟು ಹೊಸಬರು ಸಿನಿಮಾ ಸಪೋರ್ಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆಂದರೆ ಎಲ್ಲ ಒಳ್ಳೆ ಸಿನಿಮಾಗಳ್ನು ಹಂಡ್ರೆಡ್ ಪರ್ಸೆಂಟು ನೀವು ಬೆಳೆಸಿದ್ದೀರಾ, ಓಕೆನಾ? ಒಳ್ಳೆ ಸಿನಿಮಾ ಯಾವುದೇ ಬಂದರೂ ಬರೀತೀರಾ, ಬಟ್ ಇದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ದಯವಿಟ್ಟು ನಿಮ್ಮ ಕಡೆಯಿಂದ ತುಂಬ ಸಪೋರ್ಟ್ ಇರಲಿ sir. Thank you, thank you so much sir.
Thank you so much. ಇದೀಗ ನಮ್ಮ ಚಿತ್ರತಂಡದ ಟೆಕ್ನಿಷಿಯನ್ಸ್ ಅನ್ನ ಮಾತನಾಡಿಸ್ಬೇಕು, ಯಾಕಂತ ಹೇಳಿದ್ರೆ ಖಂಡಿತವಾಗಿಯೂ ಅವರೇ ಶಕ್ತಿ.